ಅಲ್ಲ ಕಣ್ ಮೀನು, ರೆಡಿ ಆಯ್ತೀನಿ ಅನ್ಬಿಟ್ಟು ಹೋಗ್ಬಿಟ್ಟು ನೀನು ಹಂಗೆ ಬರ್ತಿದ್ಯಲ್ಲ ನೀನು. ಏ ಬಾ, ಮೊದಲು ಮನೆಗೆ ಹೋಗೋಕಾಯ್ತದೆ ಬಾ, ತಲೆ ಕೆಡ್ಸ್ಕೊಬೇಡ. ತಾಲಿನ ಒಲ್ಲೆ ಅದೇ ತಾಲಿ ಹಾಕೊಂಡು ಬಾ, ರೆಡಿ ಆಗ್ಬಿಟ್ಟು. ಮತ್ತೆ ಬಾ, ನೀವು ಬನ್ನಿ ಹೋಗಿವ್ರಂತೆ, ನಿಮಗೂ ಬೇಜಾರಾಯ್ತದೆ. ದಿಢೀರಂತ ಏನುವೇ ಮದುವೆಗೆ ಏರ್ಪಾಡು ಮಾಡ್ಕೊಂಡಿಲ್ಲ, ಏನೂ ಇಲ್ಲ. ಒಂದೇ ಸಲ ಮದುವೆ ಆಗೋಯ್ತಲ್ಲ, ನಿಮಗೂ ಬೇಜಾರು ಆಯ್ತಾ ಇರ್ತದೆ. ಮಗಳು ಬಿಟ್ಟಿರಕ್ಕೆ ಏನು ಭಾರಿ ದೂರ ಆಯ್ತದ ಮನೆ ಹತ್ರ, ಒಂದು 5 ನಿಮಿಷದಲ್ಲಿ ಹೋಗಿ ಬಂದ್ಬಿಡ್ಬೋದು. ತಲೆನೇ ಕೆಡ್ಸ್ಕೊಬೇಡಿ, ಬನ್ನಿ. ನಂದು ಎಕ್ಸಲ್ ಕೂಟ್ರದೆ ಕರ್ಕ ಹೋಯ್ತೀನಿ ಅಂತ ತಲೆ ಕೆಡ್ಸ್ಕೊಬೇಡಿ. ಬಾ ಮೀನು, ಹೂವಿನ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಅಡುಗೆ ಮಾಡಿದ್ರೆ ತಂದಿ ಪಂದಿ ಕೊಡುವೆ. ಯಾವ ಹೂವಿನ ಬಗ್ಗೆ ಅಂತ ತಲೆ ಕೆಡ್ಸ್ಕೊಬೇಡ. ನನ್ಗೆ ಗೊತ್ತು ನಿಮಗೆ ನಿಮ್ಮ ಹೂವಿನ ಕಂಡ್ರೆ ಭಾರಿ ಆಸೆ ಅಂತ. ನನಗೆ ಗೊತ್ತಿಲ್ವಾ ನಿನ್ನ ಬಗ್ಗೆ ಎಲ್ಲ ಚೆನ್ನಾಗಿ ಗೊತ್ತು, ನೀನು ತಲೆ ಕೆಡ್ಸ್ಕೊಬೇಡ. ಅತ್ತೆಮ್ಮ ನೀವು ತಲೆ ಕೆಡ್ಸ್ಕೊಬೇಡಿ. ಮದುವೆ ಅನ್ನೋದು ಸ್ವರ್ಗದಲ್ಲಿ ನಿಶ್ಚಯ ಆಗಿದ್ದದಂತೆ. ಹಂಗೆ ಇದುವೇ ನಂದು ಮೀನಿನ ಮದುವೆಯ. ನನಗೂ ಭಾರಿ ಆಸೆ ಇತ್ತು. ಮೀನ ಈಗ ಒಂದಂಟೆ ಯಾವ ಹೋಗ್ಬಿಟ್ರೆ ಸಾಕು, ಇನ್ನೇನು ಬೇಕು. ಬಾ ಮೀನು, ಮನೆಗೆ ಹೋಗ್ಬಿಟ್ಟು ಯಾವ ಬಡ್ ಮನೇಲಿ ಸೊಸೆಯರವ್ರೆ ಮಕ್ಕಳವು ಯಾವ ಬಡ್ಡೆಕ್ಳ ಜೊತೆಗೂ ನಾವು ಏನು ತಲೆಗೆಲ್ಲ ಕೆಡ್ಸ್ಕೊಳಂಗಿಲ್ಲ. ನಮ್ಮದೇ ಅದು ಒಂದು ಇದದೆ, ನಮಗೆ ಒಂದು ಹೊಚ್ಪಾಲು ಅಂದ್ಬಿಟ್ಟು ಒಂದು ಸಣ್ಣ ಕ್ವಾಣಿ ಹಂಗೆ ಬಿಟ್ಟವ್ರೆ, ಅಲ್ಲಿ ನಾವು ಜೀವನ ಮಾಡ್ಕೊಂಡು ಹೋಗ್ಬೋದು ಅಚ್ಚುಕಟ್ಟಾಗಿ. ದುಡ್ಡು ಕಾಸು ಎಲ್ಲ ಮುಖ್ಯ, ಜೀವನ ಮಾಡೋಕ್ಕೆ ಹೊಂದಾಣಿಕೆ ಮುಖ್ಯ. ಅದಿದ್ರೆ ಸಾಕು ಕತೆ, ಯಾರಿಗೂ ನಾವು ಹೆದರ್ಕೋಬೇಕಾಗಿಲ್ಲ, ಏನೂ ಇಲ್ಲ. ನೆಮ್ಮದಿಯಾಗಿ ಅಚ್ಚುಕಟ್ಟಾಗಿ ಜೀವನ ಮಾಡ್ಕೊಂಡು ಹೊಂಟೋಗ್ಬಿಡ್ಬೋದು. ಏನಂದಿಗೆ ಅತೆಮ್ಮ, ಏನಂದಿರಿ? ನಾನು ಹೇಳೋ ಸರಿ ಅಲ್ವಾ? ನೀವು ಹೊಸಿಯ ಬುದ್ಧಿ ಹೇಳ್ಕೊಡ್ಬೇಕು ಮೀನುಗೆ. ನೀವು ಹೇಳಿದ್ರೆ ಅವಳು ಮೀನು ಇಲ್ಲ ಅನ್ನಕ್ಕಿಲ್ಲ, ಎಲ್ಲ ಮಾತು ಕೇಳ್ತಾಳೆ, ಕತೆನೂ ಕೇಳ್ತಾಳೆ. ಮೀನುಗೆ ಯಾಕೋ ನನ್ನ ಮೇಲೆ ಕೋಪ ಹೋಗಿಲ್ಲ ಅನ್ನಂಗದೆ, ಸಿಕ್ಕಿಲ್ಲ. ಹೋಯ್ತಾ ಹೋಯ್ತಾ ಎಲ್ಲವೂ ಸರಿ ಆಯ್ತದೆ. ಬಾ ಮೀನು, ಅಡುಗೆ ಬಗ್ಗೆ ಅದೆಲ್ಲ ತಲೆನೇ ಕೆಡ್ಸ್ಕೊಬೇಡ. ಅದೇ ನನ್ನ ಸೊಸೆರು ನನ್ನ ಪಾಲ್ ಮಾಡಿಬಿಟ್ಟು ಬೇರೆ ಹಾಕ್ಬಿಟ್ಟಿದ್ರಲ್ಲ, ಆಗ ನಾನು ಒಬ್ಬನೇ ಬೇಯಿಸ್ಕೊಂಡು ತಿಂದು ತಿಂದು ಅಭ್ಯಾಸ ಆಗ್ಬಿಟ್ಟದೆ ನನಗೆ. ಅಡುಗೆ ಎಲ್ಲ ಮಾಡಕ್ಕೆ ಬರ್ತದೆ. ನೀನು ಆರಾಮಾಗಿದ್ರೆ ಸಾಕು. ಬೆಳಗೋದು, ತೊಳೆಯೋದು, ಬಟ್ಟೆ ಒಗೆಯೋದು ಎಲ್ಲ ಕೆಲಸ ನಾನೇ ಮಾಡ್ಕೊಡ್ತೀನಿ. ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ. ಈ ಕಾಲದಲ್ಲಿ ನನ್ನಂಥ ಗಂಡೈಕ್ಳನ್ನೇ ಹುಡ್ತಾ ಇರ್ತಾರೆ ಎಲ್ಲರೂ. ಕೆಲಸ, ಮನೆ ಕೆಲಸ ಮಾಡೋರು, ಅಡುಗೆ ಮಾಡೋರು, ಎಲ್ಲನೂ ಮುಟ್ಟೋರು ನನ್ನಂಥವ್ರನ್ನೇ ಹುಡುಕ್ತಾ ಇರ್ತಾರೆ. ನೀನುವೇ ನಿನಗೂ ಅಷ್ಟೇ, ಹೆಂಗೆ ಅನ್ಕೋಬೇಕು ಅನ್ಕೊಂಡಿದ್ಯೋ ಅದಕ್ಕಿಂತ ಹೆಚ್ಚಾಗಿರೋನೇ ಸಿಕ್ಕಿವ್ನಿ. ತಲೆ ಕೆಡ್ಸ್ಕೊಬೇಡ. ವಯಸ್ಸು ಹಂಗೆ ಹಿಂಗೆ ಅಂತ ಬೇಜಾರು ಮಾಡ್ಕೋಬೇಡ. ವಯಸ್ಸೇನು ಇರಲಿ ಬಿಡು, ಯಾಕೆ ಎಷ್ಟೆಷ್ಟು ವಯಸ್ಸಿರೋರೆ ಮದುವೆ ಆಗವ್ರೆ, ಈಗ ಏನಂತೆ ಏನು ಹೈಕಿಲ್ಲ ಕತೆ. ನೀವು ತಲೆ ಕೆಡ್ಸ್ಕೊಬೇಡಿ. ನಾನೆಲ್ಲ ಮೀನು ರೆಡಿ ಆಗ್ಬಿಟ್ಟು ಮೀರ ಮೀರನ್ನ ಮಿಂಚ್ಕೊ ಬರ್ತಾಳೆ ಅನ್ಕಂದ್ರೆ ನೀನು ನೋಡ್ರಿ ಈಗ ಇನ್ನೂ ಹಂಗೆ ನಿಂತ್ಕೊತಿರಲ್ಲ. ಹೋಗಿ ರೆಡಿಯಾಗಿ ಅತ್ತೆಮ್ಮ, ನೀವು ಹೋಗಿ ಬೇಕಾದ್ರೆ ರೆಡಿ ಆಗ್ಬಿಟ್ಟು ಬನ್ನಿ. ಬಿಟ್ಬಿಟ್ಟು ಬೇಕಾದ್ರೆ ಬರೀವ್ರಂತೆ. ನಿಮಗೂ ಇಲ್ಲಿ ಒಬ್ಬರೇ ಇರೋಕ್ಕೆ ಬೇಸರ ಆಯ್ತದಲ್ಲ, ಬಂದ್ಬಿಟ್ಟು ಹೋಗಿವ್ರಂತೆ. ಹೋಗು ಮೀನು, ಸುಮ್ಮನೆ ತಲೆ ಕೆಡ್ಸ್ಕೊಬೇಡ. ಮನೆ ಬಗ್ಗೆ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು. ಅಲ್ಲ, ನಾನು ಒಬ್ಬನೇ ಇಷ್ಟು ಒಟ್ಗುರ್ತಾವ್ನಿ ವಟ ವಟ ಅನ್ಕೊಂಡು ನೀವೇನಾದ್ರು ಮಾತಾಡಬೇಕು ತಾನೇ. ಅಲ್ಲ ಅತ್ತೆಮ್ಮ, ಮನೆಗಳಿಯ ಬಂದವನೇ ಟೀ ಕಾಫಿ ಮಾಡ್ಕೊಡೋದ, ನಾ ಏನಾದ್ರು ತಿನ್ನೋ ಕುಣ್ಣಕ್ಕೆ ಮಾಡ್ಕೊಡೋದಂದ್ರೆ ಹಂಗೆ ನಿಂತಿದ್ದೀರಲ್ಲ. ಮೀನು ಹೋಗು ಮೀನು, ಒಂದು ಲೋಟ ನನ್ನ ಕೈಯಾರೆ ನೀರು ತಂದ್ಕೊಡು ಮೀನು.
ಏಯ್, ನೆಟ್ಟು ಮಾತಾಡೋ ನೀನು.
ಈಗ ಆಚೆಗೆ ಹೋದಿಯೋ ಒದ್ದಿ ಆಚೆಗೆ ಹಾಕೋಣ ಹೇಳು, ಮುರಿಯೋದಿಂದ ಆಚೆಗೆ ಹೋದಿಯೋ? ನಾನು ಸುಮ್ಮನೆ ನನ್ನ ಕೋಪವ ಇನ್ನೂ ಒತ್ತಿಸ್ಬೇಡ, ನನ್ನ ಕೋಪ ಮಿತಿ ಮೀರ್ಬಿಟ್ಟದೆ. ಇಲ್ಲೇ ಇದ್ರೆ ಬೇಕಾದ್ರೆ ನೀನು ಕೊಲೆ ಮಾಡೋಕ್ಕೂ ನಾನು ಎಸಕ್ಕಿಲ್ಲ, ಜೈಲ್ಗೆ ಹೋದ್ರೂ ಸಿಕ್ಕಿಲ್ಲ ನೀನು ಕೊಲೆ ಮಾಡ್ಬಿಟ್ಟು ಕೊಲೆ ಮಾಡೋಕ್ಕೂ ಎಸಕ್ಕಿಲ್ಲ. ನೋಡು, ನೀನು ಮರ್ಯಾದಿಂದ ಜೀವದ ಆಸೆ ಇದ್ರೆ ನೀನು ಇಲ್ಲಿಂದ ಮರ್ಯಾದಿಂದ ಹೊಂಟೋಗ್ಬಿಡು, ಇಲ್ವಾ ಬೇಕಾದ್ರೆ ಉತ್ತರ ಸಾಕ್ಬಿಡ್ತೀನಿ. ಅಲ್ಲ, ಮಾನ ಮರ್ಯಾದೆ ಇಲ್ದಂಗೆ ಆಡ್ತಿದ್ಯಾ ಮಾರ್ಗೆಟವನೇ ಮುದ್ಕ ನನ್ನ ಮಗನೇ. ಇಲ್ಲ ಮುದಿಯ ದರ್ದು ನನ್ನ ಹಾಟ್ಕಳ. ಅರ್ಥ ಆಯ್ತಲ್ವಲ್ಲ ನಿನಗೆ? ನಾನು ಮಾತಾಡೋದು, ನಾನು ಹೇಳೋದು, ನಾನು ಕೇಳಿಸ್ಕೊತಿರೋದು ಅರ್ಥ ಆಯ್ತಲ್ವ ನಿನಗೆ ಅಂತ ಅದಕ್ಕೆ ಹಂಗೆ ನಾಟಕ ಆಡ್ತಿದ್ದೀನಿ ನೀನು ಮಳ್ಳನ್ನ ಹಾಟ್ಕೊಳ್ದೆ. ಥೂ, ನಿನ್ನೆ ತಿಗ್ ಬೆಂಕಿ ಹಾಕ. ಸುಮ್ಮನೆ ಸರಿಯಾಗಿರಕ್ಕಿಲ್ಲ ನೋಡಿದ್ದಲ್ಲವ, ಸುಮ್ಮನೆ ಕಡ್ದು ಹೊಂಟೋಗ್ಬಿಡು ನೀನು. ನೇ ಅವ್ವ, ಹೋಗಿ ಮಚ್ಚ ತಗೋವಾಗ ಇವನ್ನ ಕತ್ತರಿಸ್ಬಿಟ್ಟು ಜೈಲ್ಗೆ ಹೋದ್ರು ಸಿಕ್ಕಿಲ್ಲ ನಾನು. ನನ್ನ ಮಗನ್ನ ಉಳ್ಸಕ್ಕಿಲ್ಲ ನಾನು. ನನ್ನ ನೆಮ್ಮದಿನೆಲ್ಲ ಹಾಳು ಮಾಡಿ ಕೊಡಿಸ್ಬಿಟ್ಟವನೇ ಇವನು. ನನ್ನ ನೆಮ್ಮದಿನೆಲ್ಲ ನೀರು ಪಾಲ್ ಮಾಡಾಕ್ಬಿಟ್ಟವನೆ, ನೆಮ್ಮದಿ ಇಲ್ದಂದಾಗ ಮಾಡಾಕ್ಬಿಟ್ಟವನೆ. 4-5 ದಿವಸದಿಂದವ ಇರಕ್ಕಿಲ್ಲ, ಐಕಿಲ್ಲ ಐಕಿಲ್ಲ ಇವನ್ ಜೊತೆಗೆ ಆಡಕ್ಕೆ ನನಗೆ. ನೀನೇಗೆ ಜೀವದ ಆಸೆ ಇದ್ರೆ ಮರ್ಯಾದೆಯಿಂದ ಹೋಗು ನೀನು, ಇಲ್ಲ ಅಂದ್ರೆ ಮಾತ್ರವ ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಓದಿಯೇ ಇಲ್ಲ, ಸರಿಯಾದ ಕೆಲಸ ಮಾಡೋಣ ಹೇಳಿಗ ಬಿಸ್ತೀರ್ ತಂದು ಮಕ್ಕಳಿಗೆ ಬಿಡ್ತೀನಿ.
ಅಯ್ಯೋ ಮೀನು, ಅಲ್ಲ ನನಗೆ ಗೊತ್ತಿಲ್ವ ನನ್ನ ಮೀನು ಬುದ್ಧಿ ಎಂತ ಎಂಥದ್ದು ಅಂತ? ಅಲ್ಲ ಕಣ್ ಮೀನು, ನಿನ್ನ ಭಾರಿ ಆಸೆ ಪಡ್ತಾವನಿ, ನೀನು ಇಂಥ ಕೆಲಸ ಎಲ್ಲ ಮಾಡಕ್ಕಿಲ್ಲ ಕತೆ. ನಿನ್ನ ಮೇಲೆ ನನಗೆ ಭಾರಿ ನಂಬಿಕೆ ಅದೇ. ನೀನು ಇಂಥ ಕೆಲಸನ ಛೇ ಛೇ ಥೂ, ನೀನು ಇಂಥ ಕೆಲಸ ಎಲ್ಲ ಮಾಡಕ್ಕೆ ಹೋಯ್ತಿಲ್ಲ ಅತ್ತೆಮ್ಮ. ನೋಡಿ ಕ್ವಾಪಕ್ಕೆ ನಿಮ್ಮ ಮಗಳ ಏನೇನೋ ಮಾತಾಡ್ತೀರ ಚಂದ ನೋಡಿ ಹೆಂಗೆ ಮಾತಾಡ್ತಿದ್ದಾಳು ನಿಮ್ಮ ಮಗಳು. ಏ ನೀವಾರು ಹೇಳಿ ಅತ್ತೆಮ್ಮ ಇವಳಿಗೆ ಬುದ್ಧಿಯಾ? ನೀವು ಸುಮ್ಮನೆ ನಿಂತ್ಕೊಬಿಟ್ಟಿದ್ದೀರಲ್ಲ ಇಬ್ರು, ಏನೂ ಏನು ಮಾಡ್ದನೆಯ ಕುತ್ಕೋ ಅಂತಾನು ಒಂದಿಲ್ಲ. ಮನೆಗೆ ಬಂದಿರೋ ಹಳಿನ ಸಿಕ್ಕಿಲ್ಲ ಮೀನು, ನೀವು ರೆಡಿ ಆಗಿದವರು ಸಿಕ್ಕಿಲ್ಲ. ಬಾ ಹೋಗದ, ಬಾ ಹೋಗದಟ್ಟಿಗೆ ಹೋಗ್ಬಿಟ್ಟು ಅಚ್ಚುಕಟ್ಟಾಗಿ ಮನೆ ವ್ಯವಹಾರ ಸಂಸಾರ ಜವಾಬ್ದಾರಿ ಎಲ್ಲ ನಿನಗೆ ಒರ್ಸ್ಬಿಡ್ತೀನಿ. ನಿಂಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೊ ಹೋಗುವೆ. ಪಿಂಚಣಿ ದುಡ್ಡು ತಿಂಗ್ಳಿಗೆ 850 ಬರ್ತದೆ ಅನ್ಕೋ. ಅದು ಇದೆಲ್ಲ ಸೇರಿಸಿ ಒಂದು ತಿಂಗ್ಳಿಗೆ 1000 2000 ಬರ್ತದೆ. ನನಗೂ ನಿನಗೂ ಆರಾಮ್ ಜೀವನ, ರೀಸನ್ ಬರ್ತದೆ. ಅಕ್ಕಿ ಆಮೇಲೆ ಅಚ್ಚು ಪಾಲದಲ್ಲ ಅದರಲ್ಲಿ ಹೊಸ ಅಷ್ಟೋ ಎಷ್ಟೋ ದುಡ್ಡು ಬರ್ತದೆ. ಆಮೇಲೆ ಒಂದು 4 ತೆಂಗಿನ ಮರ ಅವೆ, ತೆಂಗಿನಕಾಯಿ ಆಯ್ತವೆ, ಉಣ್ಣಕ್ಕೆ ಅಕ್ಕಿ ಆಯ್ತದೆ. ಆಮೇಲೆ ಸಣ್ಣ ಪುಟ್ಟ ಇದೆಯಾ ಇದು ಹಿತ್ಲದಲ್ಲ, ಹಿತ್ಲಲ್ಲಿ ಆಳುಮುಳು ಮೆಣಸಿನ್ಕಾಯಿ ಆಳುಮುಳು ಎಲ್ಲ ಬೆಳ್ಕೊಂಡಿವ್ನಿ, ತರ್ಗಿರ್ಕಾರಿ ಎಲ್ಲವ, ಅದು ಉಣ್ಣಕ್ಕೆ ತಿನ್ನಕ್ಕೆ ಆಯ್ತದೆ. ಜೀವನಕ್ಕೆ ನೀನು ಪರ್ದಾಡದೆ ಬೇಡ, ರಾಣಿ ರಾಣಿ ಹಂಗೆ ಮುಡಿಕತ್ತೀನಿ ನಿನ್ನ. ಬಾ ಹೋಗಕ್ಕಾಯ್ತದೆ, ತಲೆ ಕೆಡ್ಸ್ಕೊಬೇಡ. ಅದಕ್ಕೆ ಹಿಂಗೆ ಅಲ್ಲ ಹಿಂಗೆ ಹೇಳಿದ್ರೆ ಅರ್ಥ ಆಯ್ತಿಲ್ವ ನಿನಗೆ? ಹಾಂ ಬಾ ಮೀನು. ಅಲ್ಲ ಕಣ್ ಮೀನು, ಹಾಂ ಗಂಡನ್ಗೆ ಹಿಂಗೆಲ್ಲ ತಲೆಗಿಲೆನೆಲ್ಲ ಇಟ್ಕೊ ಹೇಳ್ದಾರ? ಹಾಂ ಇದು ಚಂದ ಕಂಡದ ಸರಿ ಆಯ್ತು. ಹಾಂ ಗಂಡನ್ಗೆ ಥೂ, ಇದೇನು ಮೀನು ನಿಂದು? ಬಿಡು ಮೀನು.
ಏಯ್ ಏನ್ಲ ನಿನ್ನೆ ನಿನ್ನ ಏನು ದೊಡ್ಡ ಮದ್ವೆ ಗಂಡು ಅನ್ಕೊಂಡಿದ್ಯಾ ನೀನು?
ಅಯ್ಯೋ ಬುಡಿ ಅತ್ತೆಮ್ಮ, ಮೀನು ಬುಡು ಮೀನು. ಅಲ್ಲ ಅರ್ಥ ಆಯ್ತಿಲ್ವ ನಿಮಗೆ? ಬುಡಿ ಮೀನು ಅತ್ತೆಮ್ಮ ಬುಡಿ. ಅಲ್ಲ ಸಂಸಾರ ಮಾಡ್ಕೊಂಡು ಹೊಟ್ಟಿಲಿ ಇರ್ಬೇಕಾದವ್ರನ್ನ ಆಸ್ಪತ್ರೆಗೆ ತಗೊಂಡು ಸೇರ್ತೀನಿ ಅಂತ ಇದ್ದೀರಲ್ಲ ನೀವು. ಏ ಬುಡಿ, ಎಲ್ಲವ ಚೆನ್ನಾಗಿರ್ಲಿ ಮಟ್ಲಿ ಅಂತ ಹಾರೈಸಿದ್ರೆ ನೀವು ನೋಡ್ರೆ ಒಡೆಯಕ್ಕೆ ಬಂದಿದ್ದೀರಲ್ಲ. ಏ ಬುಡಿ ಮೀನು ಬುಡು ಮೀನು ಅತ್ತೆಮ್ಮ ಬುಡಿ. ನೀವು ಸುಮ್ಮನೆ ಅಳಿನ ಮೇಲೆಲ್ಲ ಹಿಂಗೆಲ್ಲ ಕೈ ಮಾಡಬಾರ್ದು. ನಾನುವೇ ನೋಡಿವ್ನಿ, ನಿಮ್ಮಂಗೆ ಯಾರು ಆಡಕ್ಕಿಲ್ಲಕಂತ ಕಳಿ. ಬುಡಿ ಅತ್ತೆಮ್ಮ ನೀವು. ಅಯ್ಯೋ ಮೀನು.
ನೋಡಿ ಅತ್ತಮ್ಮ, ನೀವು ಹೊಡೀರಿ ಬಡೀರಿ, ಬೇಕಾದ್ರೆ ಸಾಯಿಸ್ಬಿಡಿ. ಹೇಳ್ತೀನಿ, ಮೀನುನೇ ನನ್ನ ಹೆಂಡ್ತಿ, ಅರ್ಥ ಆಯ್ತಾ? ನಾನು ಅವಳನ್ನ ಭಾರಿ ಪ್ರೀತಿಸ್ತಾವ್ನಿ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾನೆ. ಬೇಕಾದ್ರೆ ನನ್ನ ಪ್ರೀತಿಗೋಸ್ಕರ ನನ್ನ ಪ್ರಾಣ ತ್ಯಾಗ ಮಾಡೋಕ್ಕೂ ನಾನು ರೆಡಿಯಾಗಿವ್ನಿ, ಅರ್ಥ ಆಯ್ತಾ ಅತ್ತೆಮ್ಮ? ನನ್ನ ಪ್ರೀತಿಯ ತ್ಯಾಗ ಮಾಡೋಕ್ಕೂ ನಾನು ರೆಡಿಯಾಗಿವ್ನಿ. ಪ್ರೇಮಿಗೋಸ್ಕರ ಇವನು ಜೀವ ತ್ಯಾಗ ಮಾಡಿದ ಶಿವಣ್ಣ ಅಂತ ಹೆಡ್ಲೈನ್ ಬಂದರೂ ಸಿಕ್ಕಿಲ್ಲ. ಬೇಕಾದ್ರೆ ಹಾಗೆ ಬಂದರೂ ಸಿಕ್ಕಿಲ್ಲ ಕಣ್ ಮೀನು. ತನ್ನೇ ತಾನು ಜೀವ ತ್ಯಾಗ ಮಾಡ್ಕೊಂಡ ಶಿವಣ್ಣ ಪ್ರೀತಿಗಾಗಿ ಅಂತ ಬಂದರೂ ಸಿಕ್ಕಿಲ್ಲ. ನಾನು ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕಿಲ್ಲ, ನನ್ನ ಜೀವ ಹೋದ್ರುವೆ. ನನಗೆ ಮೀನುನೇ ಮುಖ್ಯ. ಹೊಡಿತೀರಾ ಹೊಡಿರಿ. ಆದ್ರೂ ಒಂದು ಮಾತು ಮೀನು, ಇದೆಲ್ಲ ಬೇಡ ಕಣ್ ಮೀನು. ನಿಂದ ಅಮ್ಮಯ್ಯ ಅಚ್ಚುಕಟ್ಟಾಗಿ ಸಂಸ್ಕೃತ ಸರ ಮಾಡ್ಕೊ ಹೋಗದ, ಒಡೆಯೋದು ಬುಡಿಯೋದೆಲ್ಲ ಚೆನ್ನಾಗಿರಕ್ಕಿಲ್ಲ. ಬಾ ಮೀನು, ಬಿಟ್ಬಿಡು ಮೀನು. ಅತೆಮ್ಮ, ನೀವಾರು ಬುದ್ಧಿ ಹೇಳಿ ಅತ್ತೆಮ್ಮ.
ಏನ್ಲಾ ಲೇ ಮುದಿ ನನ್ ಮಗನೇ, ಏನ್ ಬುದ್ಧಿ ಹೇಳಾರು? ಎನ್ನ ನಾಟಕ ಆಡ್ತಾ ಇದೀಯಾ? ನಿನ್ಗೆ ಈ ಕೆಲ್ಸವ ನಾವ್ ಇವತ್ ಮಾಡೋದ್ ಬದಲು ಅವತ್ತೆ ಮಾಡಿದ್ರೆ ಎಲ್ಲ ಸರಿ ಹೋಗೋದು. ಹ್ಞೂ, ಇವತ್ತು ಹಿಡ್ಕೊಂಡು ನಾಲ್ಕು ಬಾರ್ಸದ, ಅವತ್ತೆ ಒಂದ್ ನಾಲ್ಕು ಬಾರ್ಸಿದ್ರೆ ಇಷ್ಟು ಮಿತಿ ಮೀರ್ತಿತ್ತಿಲ್ಲ ನೀನು, ಅದು ಮೀರ್ತಿತ್ತಿಲ್ಲ ನೀನು. ಬುಟ್ಟಿದ್ಕೆಯ ಸರಿಯಾದ ಕೆಲಸ ಮಾಡ್ತಾ ಇದ್ದೀನಿ ನಮ್ಗೆ ನೀನು. ಲೋಪರ್ ನನ್ನ ಹಾಟ್ಕೊಳ್ಳನೆ, ನಿನಗೆ ಸರಿಯಾದ ಕೆಲಸ ಮಾಡ್ಬೇಕು ಕಲ. ಹಿಂಗೆ ಬಿಟ್ರೆ ಐಕಿಲ್ಲ ನಿನ್ನ, ಹಿಂಗೆ ಬಿಟ್ರೆ ಐಕಿಲ್ಲ ನಿನ್ನ. ಜಾಸ್ತಿ ಅದ್ ಮೀರ್ ಬಿಟ್ಟಿದ್ದೀನಿ ನೀನು. ನೇ ಇನ್ನೊಂದು ನಾಲ್ಕು ಹಾಕ್ನೆ ಜಾಡ್ಸ್ ಓದಿನೇ ದರದು ನನ್ನ ಮಗನ್ಗೆ. ಲೋಪರ್ ನನ್ನ ಮಗ ನನ್ನ ಮಗಳಿಗೆ ಅದೇನೋ ತಾಳಿ ಅಂತ ಕಟ್ಟಾಕ್ ಬಂದಿದ್ದಾನಂತೆ. ಒಟ್ಟಿಗಂತ ಬಂದಿರೋ ಚಂದ ನೋಡು. ಹಳೆ ಸೀರೆನೂ ಅಷ್ಟ ಕುಂಕುಮನು ಬಳೆನೂ ಹಿಡ್ಕೊಂಡು ಬಂದವನೇ ಇಲ್ಲಿ. ಬಾ ನೀನು ರೆಡಿ ಆಗ್ಬಿಟ್ಟು ಹೋಗೋದ ಮನೆ ತುಂಬಿಸ್ಕೊಳ್ಳೋದ ಅಂತವ. ನೀನು ಹೇಗ್ತಿದ್ ಬೆಂಕಿ ಹಾಕ ಲೋಪರ್ ನನ್ನ ಹಾಡ್ಕೊಳ್ಳೆ.
ಅಯ್ಯೋ ಬುಡಿ ಅತ್ತೆಮ್ಮ, ಅತ್ತೆಮ್ಮ ಬುಡಿ ಮೀನು. ಅಲ್ಲ, ಅತ್ತೆಮ್ಮನ್ಗಾರು ಗೊತ್ತಾಕಿಲ್ಲ, ನಿಂಗಾರು ಗೊತ್ತಾಕಿಲ್ವಾ? ನಾನು ಹೆಡ್ತಿಯಾಗಿ ಗಂಡನ ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕು. ನಾನು ಅರ್ಧಂಗಿ ನೀನು. ಅಯ್ಯೋ ಬುಡು ಮೀನು, ಮೀನು ಬುಡು ಮೀನು, ಮೀನು ಹಿಂಗೆಲ್ಲ ಆಡ್ಬೇಡ್ದು ಕಣ್ ಮೀನು. ನಿಂದ ಅಮ್ಮಯ್ಯ ಅಲ್ಲ, ಬಿಟ್ಬಿಡು ಮೀನು. ಅಲ್ಲ, ಗಂಡ ಇಡ್ತಿರು ಕಷ್ಟ ಸುಖದಲ್ಲಿ ಭಾಗಿಯಾಗಬೇಕು ಅಂತ ನೀನು ನೋಡಿದ್ರೆ ಮೀನು ಹಿಂಗಾಡ್ತಿದ್ದಿಲ್ಲ ಮೀನು.
ಏ ಕಷ್ಟ ಸುಕ್ತಾರೆ ಬಾಗಿ ಐತಿರೋದು, ನಾ ಕಷ್ಟ ಸುಕ್ತಾರೆ ಬಾಗಿ ಐತಿರೋದು. ಏನ್ ನೀನು ನಾಟಕ ಆಡ್ತಾ ಇದೀಯ? ನಾಟಕವ ಸರಿ ಇರಕಿಲ್ಲ ಜಾಸ್ತಿ ಹಾಡಿದ್ರೆ ನೀನು. ಏನು ಏನ್ ನಿನ್ ಕತೆ? ಅದೇ ಕಷ್ಟ ಸುಕ್ತಾರೆ ಬಾಗಿ ಆಗ್ಬೇಕು ಅಂತ ತಾನೇ ನೀನು ಹೇಳಿರೋದು. ನಿನ್ಗೆ ಹೆಂಗೆ ಕಷ್ಟ ಕೊಡೋದು ಅಂದ್ರೆ ನಂಗೆ ಭಾರಿ ಆಸೆ, ನಿಂಗೆ ಕಷ್ಟ ನನಗೆ ಸುಖ ಆಯ್ತಾ? ಸಾಕಾ? ಕಷ್ಟ ಸುಖದಲ್ಲಿ ಭಾಗಿ ಆಯ್ತಾ ಅರ್ಧಂಗಿ ನಾನು ಹಾಡ್ಕೊಳ್ಳೆ. ನಿನ್ನ ಹಿಂಗಿದ್ರೆ ಐಕಿಲ್ಲ, ನೀನು ಜಾಡ್ಸ್ ಒದಿ ತಿಂತಾಳೆ. ಎಳ್ಕೊಂಡೆವ ದರ ದರನ ಎಳ್ಕೋಗಿ ಎಸನೆ ತಗಿ. ಇನ್ನೂ ಹಾಡೋನು ವಯಸ್ಸಿದ್ಬಿಟ್ರೆ ಮಾತ್ರ ಇನ್ನೂ ಹಾಡು ಮಡಗಿರೋನು. ಎಷ್ಟು ಮನೆ ಹಾಳು ಮಾಡಿದನೋ ಕಾಣೆಯ.
ಮೀನು ಎಡ್ತಿ ಆಗ್ಬಿಟ್ಟು ಹಿಂಗೆಲ್ಲ ಮಾತಾಡ್ಬೇಡ್ದು ಕಣ್ ಮೀನು. ನಿನ್ ಮೇಲೆ ಆಸೆ ಆಗಿರೋದಕ್ಕೆ ಮದುವೆ ಆಗಿನಿ ಹಂಗೆ ಅನ್ಬಿಟ್ಟು ನೀನು ಏನೇನು ಅಪವಾದ ಹೊರ್ಸ್ತಿದ್ದಿಲ್ಲ ನನ್ನ ಮೇಲೆ ನೀನು. ನಾನು ಭಾರಿ ಒಳ್ಳೆ ಮನ್ಸಾಕತ್ತೆ. ನಾನು ಎಡ್ತಿ ಆದ್ಮೇಲೆ ನಿನ್ನೆ ನಾನು ಎಡ್ತಿ ಅನ್ಕೊಂಡ್ರೆ ಯಾರು ನಾನು ಕಣ್ಣೆತ್ತು ನೋಡಿಲ್ಲ ಗೊತ್ತಾ?
ಅನ್ಬೇಡ ನೀನು.
ಅಲ್ಲ ಕಣ್ ಮೀನು, ಎಡ್ತೀಯ ಎಡ್ತಿ ಅಂದರೆ ಇನ್ನೇನಂದರು? ಅಲ್ಲ ಹೇಳ್ರಪ್ಪ ನೀವೇ, ಎಡ್ತಿ ತಾನೇ ಮೀನು. ನಾನು ಮದುವೆ ಆಗಿರೋಳು, ತಾಲಿ ಕಟ್ಟಿರೋಳು, ಎಡ್ತೀಯ ಎಡ್ತಿ ಅಂದರೆ ಇನ್ನೇನಂದರು? ಅಲ್ಲ ಕಣ್ ಮೀನು, ಇನ್ನೇನಂದರು ಮೀನು?
ಮುಂದುವರಿಯುವುದು. ಹಂಗೆ ವಿಡಿಯೋ ಹಿಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೇಳಿ ಲೈಫ್ಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.